ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೇನೆ ಮಳಖೇಡ್ನಲ್ಲಿರುವಂತಹ ದನಗಳ ಸಂತೆಯಲ್ಲಿ. ನಾನು ಇವತ್ತು ಮಳಖೇಡ್ನಲ್ಲಿರುವಂತಹ ಎಲ್ಲಾ ದನಗಳು ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ನಾನು ನಿಮ್ಮ Satish Madri, welcome to Darshak Nidhi channel. Friends, ಇವತ್ತು ಈ ಒಂದು ಸಂತೆಯ ಮೊಟ್ಟ ಮೊದಲ ಒಂದು ಕಿಲಾರಿ ಒಂದು ಹೋರಿಗಳ ಒಂದು ಜೊತೆ ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ ಹೋರಿಗಳು. ಇಲ್ಲಿ ಅಣ್ಣವ್ರ ಜೊತೆ ಮಾತಾಡಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಎತ್ತು ಏನು ಎಂತು ಯಾವ ರೀತಿ ಕೆಲಸ ಮಾಡುತ್ತೆ, ಎಷ್ಟಲ್ಲಿದೆ, ಎಷ್ಟು ಬೆಲೆ ಎಷ್ಟು ಅಂತೇಳಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಕೇಳೋಣ ಅಣ್ಣವ್ರಿಗೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಶಶಿಕಾಂತ್.
ಶಶಿಕಾಂತ್ ಅಣ್ಣ, ಯಾವ ಅಣ್ಣ ಹೋರಿ ಇವು?
ಇಟ್ಗ.
ಇಟ್ಗ. ಅಣ್ಣ ಎಷ್ಟಲ್ಲಾಗಿ ಇವು?
ಆರಲ್ಲ ಅದ.
ಆರಲ್ಲ ಆರಲ್ಲ ಅಣ್ಣ. ಅಣ್ಣ ಏನ್ ರೇಟ್ ಹೇಳಿರಿ?
ಅವು ಒಂದು ಹತ್ತು.
ಒಂದು ಹತ್ತು ಹೇಳಿರಿ ಅಣ್ಣ. ಅಣ್ಣ ಲಾಸ್ಟ್ ಎಷ್ಟು ಬಿಡ್ತೀರ ಅಣ್ಣ?
ತೊಂಬತ್ತೈದು.
ತೊಂಬತ್ತೈದು ಆದ್ರೆ ಬಿಡ್ತೀರಿ. ನೋಡಿ ಫ್ರೆಂಡ್ಸ್, ಒಂದು ಹತ್ತು ಹೇಳಿದ್ರೆ ಅಣ್ಣವರು ತೊಂಬತ್ತೈದು ಆದ್ರೆ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಿಲಾರಿ ಹೋರಿಗಳಿದೆ, ಬಿಳಿ ಬಣ್ಣದ ಹೋರಿಗಳು. ಯಾರಿಗಾದ್ರೂ ಬೇಕಾದ್ರೆ ಈ ಮಳಖೇಡ ಸಂತೆ ಬಂದು ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine five three five triple six four two six.
Nine five three five triple six four two six. ಅಣ್ಣ ನೀವು ವ್ಯಾಪಾರಿಗಳ ರೈತರ?
ವ್ಯಾಪಾರಿ.
ವ್ಯಾಪಾರಿಗಳು. ಅಣ್ಣ ಎಲ್ಲಿಂದ ತಂದು ಮಾರ್ತೀರ ಅಣ್ಣ ನೀವು ಎತ್ತುಗಳು?
ಮಹಾರಾಷ್ಟ್ರ.
ಮಹಾರಾಷ್ಟ್ರದಿಂದ ತರ್ತೀರ ಅಣ್ಣ. ಯಾರಾದ್ರೂ ನಿಮ್ಗೆ ಫೋನ್ ಮಾಡಿ ಇಂಥ ಎತ್ತುಗಳು ನಮ್ಗೆ ಬೇಕಾದ್ರೆ ತಂದು ಕೊಡ್ತೀರ ಅಣ್ಣ?
ಹಾ, ತಂದು.
ನೋಡಿ ಫ್ರೆಂಡ್ಸ್, ಇವ್ರು ವ್ಯಾಪಾರಿಗಳಿದ್ದಾರೆ. ನೀವು ಬೇಕಾದ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಬೇಕಾಗಿರುವಂಥ ಎತ್ತುಗಳ ಬಗ್ಗೆ ಮಾಹಿತಿ ಕೊಟ್ರೆ ಅಂದ್ರೆ ಅವ್ರು ನಿಮಗೆ ಎತ್ತುಗಳು ತಂದು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, ಈ ಒಂದು ಎರಡು ಕಿಲಾರಿ ಹೋರಿಗಳು ಅವ್ರೂ ಇವೆ. ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಬೋದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವು ಒಂದು ದೇವಣಿ ಜಾತಿಯ ಒಂದು ಎರಡು ಹೋರಿಗಳಿದೆ, ಕೆಂಪು ಬಣ್ಣದ ಹೋರಿಗಳು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಹೋರಿಗಳಂತೇಳಿ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಮೊಹಮ್ಮದ್ ಮುಸ್ತಫಾ ರೀ.
ಅಣ್ಣ ಇವು ಯಾವ ಊರು ಹೋರಿ?
ಪೇಡ್ಸೂರು ಸರ್.
ಬೇಡ್ಸೂರು.
ಹಾಂ, ಬಾಯ್ ಬಿಡರ್ ಸರ್.
ಅಣ್ಣ ಎಷ್ಟೆಲ್ಲ ಅಣ್ಣ? ಬಾಯ್ ಹೊಡೆಯೋದು.
ಹಾಂ, ಒಂದು ಇಪ್ಪತ್ತು ರೀ.
ಅಣ್ಣ ಏನು ರೇಟ್ ಹೇಳಿರಿ? ಒಂದು ಇಪ್ಪತ್ತು. ಲಾಸ್ಟ್ ಎಷ್ಟು ಬಿಡ್ತೀರಣ್ಣ?
ಒಂದು ಲಕ್ಷಕ್ಕೆ ರೀ.
ಒಂದು ಲಕ್ಷ. ನೋಡಿ ಫ್ರೆಂಡ್ಸ್, ಒಂದು ಇಪ್ಪತ್ತು ಹೇಳಿದ್ರೆ ಅಣ್ಣವರು ಒಂದು ಲಕ್ಷ ಲಾಸ್ಟಿಗೆ ಬಿಡ್ತೀನಿ ಅಂತ ಹೇಳ್ತಾ ಇದ್ರೆ. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ಅಂತ ಹೇಳಿ ದೇವಣಿ ತಳಿಯ ಎತ್ತುಗಳಿದೆ. ಅಣ್ಣ ಅವು ಬಾಜು ನಿಮ್ಮೇನಾ?
ಬಾಜು ನಾವು ದೋಸ್ತರು.
ಹಾಂ ಸರಿ ಸರಿ. ನಿಮ್ಮ ಮೊಬೈಲ್ ನಂಬರ್ ಏನು?
Nine double six three six zero nine zero nine six seven five.
Nine double six three six ಹಾಂ zero nine six seven five. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ನೀವು ಇವರು ವ್ಯಾಪಾರಸ್ಥರಿದ್ದಾರೆ, ನೀವು ಬೇಕಾದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಎತ್ತುಗಳ ಬಗ್ಗೆ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you friends. ಇವು ದೇವಣಿ ತಳಿಯ ಆಕಳುಗಳು ಬಂದಿದೆ ನೋಡಿ ಫ್ರೆಂಡ್ಸ್ ಇಲ್ಲಿಗೆ ಮಳಖೇಡ ಸಂತೆಗೆ. ನೋಡಿ ಯಾವ ರೀತಿ ಇದೆ ಆಕಳು ಮತ್ತು ಆಕಳ ಕರ ಇದೆ.
ನಮ್ದೇ ನಮ್ದೇ.
ಹ್ಮ್ ನೋಡಿ ಫ್ರೆಂಡ್ಸ್, ಎರಡು ಆಕಳಿದೆ ದೇವಣಿ ಇವು.
ಹಾಂ, ದೇವ್ರಿ.
ಆಕಳು ಮತ್ತು ಆಕಳ ಕರ ಇದೆ.
ಹಾಂ, ಹೌದು.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಕಾಶಪ್ಪ.
ಕಾಶಪ್ಪ. ಯಾವ ಊರು ಅಣ್ಣ ಇವು ಆಕಳು?
ಗುರುಮಿಟ್ಕಲ್.
ಗುರ್ಮಿಟ್ಕಲ್ದ.
ಹಾಂ, ಹೌದು.
ಅಣ್ಣ ಇದು ಏನ್ ರೇಟ್ ಹೇಳಿರ ಅಣ್ಣ ಆಕಳಿಗೆ?
ಮೂವತ್ತು.
ಇದು ಮೂವತ್ತೈದು ಅಣ್ಣ.
ಹಾಂ,
ಲಾಸ್ಟ್ ಎಷ್ಟು ತನಕ ಬಿಡ್ತೀರ? ಲಾಸ್ಟ್ ಎಷ್ಟು ಬಿಡ್ತೀರಣ್ಣ?
ಒಂದು ಒಂದು ತಕ್ಕ ಒಂದು ತಕ್ಕ.
ಹಾಂ, ಒಂದ್ ಸಾವಿರ ಕಡಿಮೆ ಮಾಡ್ತೀರಿ.
ಹಾಂ,
ಇದು ಎಷ್ಟು ಬಿಡ್ತೀರಣ್ಣ? ಇದು ಇದು ಎಷ್ಟು ಎಷ್ಟು ಹೇಳಿರಿ ರೇಟು?
ನಲ್ವತ್ತು.
ನಲ್ವತ್ತು ಹೇಳಿರಿ.
ಹ್ಞೂ,
ಇದು ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ಮೂವತ್ತೈದು.
ಮೂವತ್ತೈದು ಬಿಡ್ತೀರಿ.
ಹಾಂ
ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ರೀತಿ ದೇವಣಿ ಆಕಳುಗಳು ಬೇಕಂತೇಳಿ ಕಾಮೆಂಟ್ ಮಾಡಿ ಹೇಳಿದ್ರಿ ನೀವು. ನೋಡಿ ಫ್ರೆಂಡ್ಸ್, ಇಲ್ಲಿ ದೇವಣಿ ಆಕಳುಗಳಿದೆ.
ಹಾಂ, ಮಾಡು ಹ್ಞೂ, ಮಾಡೋಣ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ನಮ್ಗೆ ಗೊತ್ತಿಲ್ಲ ರೀ.
ಗೊತ್ತಿಲ್ಲ.
ಹ್ಞೂ.
ಇವ್ರ ಮೊಬೈಲ್ ನಂಬರ್ ನೋಡಿ friends, seven six one nine three four double zero one four.
Seven six one nine three four double zero one four.
ನೋಡಿ ಫ್ರೆಂಡ್ಸ್, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತೆಗೆದುಕೊಂಡು ಹೋಗ್ಬೋದು. ದೇವಣಿ ತಳಿಯ ಪ್ಯೂರ್ ದೇವಣಿ ತಳಿಯ ಆಕಳುಗಳಿದೆ. Thank you. ನೋಡಿ ಫ್ರೆಂಡ್ಸ್, ಇವರು ವ್ಯಾಪಾರಿಗಳಿದ್ದಾರೆ. ದೇವಣಿ ತಳಿಯ ಒಂದು ಎತ್ತುಗಳನ್ನ ತಂದಿದ್ದಾರೆ. ಒಂದು ಮತ್ತು ಇದೊಂದು ತಳಿ ಮತ್ತು ಇದೊಂದು ಮೂರು ಮೂರು ಎತ್ತುಗಳನ್ನು ತಂದಿದ್ದಾರೆ ನೋಡಿ ಫ್ರೆಂಡ್ಸ್. ನೀವು ತೋರಿಸ್ತೀನಿ ಯಾವ್ಯಾವ ಏನೇನು ಬೆಲೆ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಸುಭಾಷ್.
ಕುಮಾರ್.
ಸುಭಾಷ್ ಸುಭಾಷ್.
ಸುಭಾಷ್.
ಹ್ಮ್
ಅಣ್ಣ ಎಲ್ಲಿಂದ ತಂದ್ರೆ ಅಣ್ಣ ಎತ್ತಿವು?
ನಾವು ಮಹಾರಾಷ್ಟ್ರದಿಂದ ತಂದಿದ್ದೇವೆ.
ಮಹಾರಾಷ್ಟ್ರದಿಂದ ತಂದಿರಿ.
ಹ್ಮ್
ಅಣ್ಣ ನೀವು ವ್ಯಾಪಾರಿಗಳ ರೈತರ?
ವ್ಯಾಪಾರಿಗಳು.
ವ್ಯಾಪಾರಿಗಳು. ಅಣ್ಣ ಇವು ಎತ್ತು ಎಷ್ಟೆಲ್ಲ ಹಾಕಿವು ನೀವು?
ಇವು ಒಂದ್ ಎಂಬತ್ತು ಹೇಳ್ತಿದ್ದವು, ದೀಡ್ ಲಾಖರ ಮೇಲೆ ಮಾರ್ತೀವಿ.
ಒಂದು ಎಂಬತ್ತೇಳು ರೀ, ದೇಡ್ ಲಾಕ್ ಮಾಡ್ತೀರಿ.
ಹಾ, ನಾಲ್ಕು ನಾಲ್ಕಲ್ಲ.
ಎಷ್ಟೆಲ್ಲವ ನೀವು? ನಾಲ್ಕು ನಾಲ್ಕಲ್ಲವ. ಒಂದು ಎಂಬತ್ತೇಳು ರೀ, ದೇಡ್ ಲಾಕಿಗೆ ಮಾಡ್ತೀರಿ.
ಹ್ಮ್
ಅಣ್ಣ ಇವು
ಅವನು ಡೀಡ್ ಹೇಳಿದೆವು
ಇವನು ದೇಡ್ ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ಮೂವತ್ತು.
ಮೂ ಒಂದು ಮೂವತ್ತು ಬಿಡ್ತೀರಿ.
ಅಣ್ಣ, ಅವು ಕೊನೆವೇನು ಏನು ರೇಟ್ ಹೇಳಿರಿ?
ಅವು ಸವಾ ಲಾಕ್.
ಸವಾ ಲಾಕ್ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು.
ಒಂದ್ ಇಪ್ಪತ್ತೈದು.
ಅಣ್ಣ ಲಾಸ್ಟ್ ಏನು ಬಿಡ್ತೀರಿ?
ಹ್ಮ್ ಲಾಕ್.
ಒಂದು ಲಾಕ್ ಬಿಡ್ತೀರಿ.
ಹ್ಮ್
ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಬೇಕಾದ್ರೆ ನೀವು ಇವ್ರಿಗೆ ಫೋನ್ ಹಚ್ಚಿ ಬಂದು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine seven four zero one zero nine double one seven seven.
Nine seven four zero one zero nine double one nine double one seven. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಇವರು ವ್ಯಾಪಾರಿಗಳಿದ್ದಾರೆ, ನೀವು ಎಂಥ ಎತ್ತುಗಳು ಬೇಕಂದ್ರೆ ಅಂಥ ಎತ್ತುಗಳು ಅವರು ತರಿಸ್ಕೊಡ್ತಾರೆ ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, ಇಲ್ಲಿ ದೇವಣಿ ತಳಿಯ ಒಂದು ಜೊತೆ ಎತ್ತು ಬಂದಿದೆ ನೋಡಿ ಫ್ರೆಂಡ್ಸ್ ಸಂತೆಗೆ ಇವತ್ತು. ನೋಡೋಣ ಇದ್ರ ಬಗ್ಗೆ ಏನು ಸಂಪೂರ್ಣ ಮಾಹಿತಿಯನ್ನು ನಾನು ಅಣ್ಣವ್ರಿಗೆ ಕೇಳಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ಅಂತ ಹೇಳಿ.
ನಮ್ಮ ಕಲಬುರ್ಗಿ ಅಣ್ಣ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಂಜುನಾಥ್ ಅಂತ ಅಣ್ಣ.
ಮಂಜುನಾಥ್. ಅಣ್ಣ ಯಾವ ಅಣ್ಣ ಇವು?
ಇವು ಹರಸರು ಅಣ್ಣ.
ಅರಸೂರು.
ಹಾ ಅಣ್ಣ.
ಅಣ್ಣ ಎಷ್ಟು ಹಾಕಿವ ಅಣ್ಣ?
ಇವು ಬಾಯಿ ಹೊಡೆಯವ ಅಣ್ಣ. ಹಾ ಅಣ್ಣ.
ಬಾಯಿ ಹೊಡೆಯವ ಅಣ್ಣ. ಅಣ್ಣ ಏನು ರೇಟ್ ಹೇಳಿರಿ?
ಇವು ಒಂದು ಚಾಳಿಸ್ ಹೇಳಿ ನೋಡೋಣ.
ಒಂದು ಚಾಲೀಸ್, ಒಂದು ನಲ್ವತ್ತು ಹೇಳಿರಿ.
ಹಾ ಅಣ್ಣ. ಹಾ, ಒಂದು ನಲ್ವತ್ತು ಅಣ್ಣ.
ಅಣ್ಣ ಎಷ್ಟು ಬಿಡ್ತೀರಣ್ಣ?
ಇವು ಒಂದ್ ಹತ್ತು ಆದ್ರೆ ಬಿಡ್ಬೇಕಂತ
ಒಂದ್ ಹತ್ತು ಬಂದ್ರ ಬಿಡ್ತೀವಣ್ಣ.
ಒಂದು ಹತ್ತಾದ್ರೆ ಬಿಡ್ತೀರಿ.
ಅಣ್ಣ. ಹಾ ಅಣ್ಣ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven two five nine seven one seven one zero seven ಅಣ್ಣ.
ನೋಡಿ ಫ್ರೆಂಡ್ಸ್, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಣ್ಣವ್ರಿಗೆ ಕೇಳ್ಬೋದು. ಒಂದು ಒಳ್ಳೆಯ ದೇವಣಿ ದೇವಣಿ ತಳಿಯ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಸೈಜ್ನಲ್ಲೂ ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಎತ್ತುಗಳು ನೋಡಿದ್ರೆ ಎರಡು ಕಣ್ಣು ಸಾಲದ ಫ್ರೆಂಡ್ ಹೆಂಗಿದೆ ನೋಡಿ ಫ್ರೆಂಡ್ಸ್. ಸುಂದರವಾದಂಥ ಒಂದು ಎತ್ತುಗಳಿದೆ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾತಾಡ್ಬೋದು ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, ಇಲ್ಲಿ ಕಿಲಾರಿ ಜಾತಿಯ ಒಂದು ಜೊತೆ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಅಣ್ಣವ್ರಿಗೆ ಕೇಳಿ ತಿಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ಅಂತ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಾಗಣ್ರಿ.
ನಾಗಣ್ಣ.
ಹಾಂ, ಕಲಬುರ್ತಿ.
ಅಣ್ಣ ಯಾವ ಅಣ್ಣ ಎತ್ತು? ಕಲಬುರ್ಗಿ.
ಹಾಂ, ಓ ಕಡಿ ಕಡಿಯಲ್ಲ ಕಡಿಯಲ್ಲ ಬರ್ತೀವ್ರಿ.
ಅಣ್ಣ ಎಷ್ಟೆಲ್ಲ ಹಾಕಿವಣ್ಣ? ಕಡೆಯಲ್ಲಿ ಕಡೆಯಲ್ಲಿ ಬಿದ್ದವ್ರಿ.
ಹಾಂ, ಈ ಏಕ್ದಾರಿ.
ಅಣ್ಣ ಏನು ರೇಟ್ ಹೇಳಿರಿ? ಒಂದು ಹತ್ತು ಹೇಳಿರಿ.
ಹಾಂ, ಒಂದು ಒಂದು ಲಾಕ್.
ಎಷ್ಟು ಬಿಡ್ತೀರಿ ಅಣ್ಣ ಲಾಸ್ಟ್? ಒಂದು ಲಾಕಿಗೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number
Nine six zero double six two double eight zero two. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದರೆ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಕಿಲಾರಿ ಒಂದು ಕಟ್ಟುವಂಥ ಒಂದು ಮನಸ್ಸಿತ್ತಂದ್ರೆ ನೀವು ಬಂದು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, ಇಲ್ಲಿ ಕಿಲಾರಿ ಜಾತಿಯ ಎತ್ತುಗಳು ಬಂದಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಮಳಖೇಡ ಸಂತೆಗೆ ನಿಮಗೆ ಯಾವ ರೀತಿ ಇದೆ ಎತ್ತುಗಳು, ಏನು ಎಂತು ಬೆಲೆ ಏನು, ಅಲ್ಲಿ ಎಷ್ಟಾಗಿದೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ಅಣ್ಣವ್ರಿಗೆ ಕೇಳಿ ತಿಳ್ಕೊಂಡು ಹೇಳ್ತೀನಿ ನಿಮಗೆ. ಮೊದಲು ಎತ್ತುಗಳು ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತೇಳಿ.
ರೊಕ್ಕ ರೊಕ್ಕ ಹುಡ್ಕದ ಯೂಟ್ಯೂಬ್ನಾಗ ರೊಕ್ಕ ಬರ್ತದ.
ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ಅಂತೇಳಿ.
ಒಂದ್ ಒಂದ್ ಆ್ಯಪ್ ಹಾಕಿದ್ರೆ ಇಂತಿಷ್ಟು ರೊಕ್ಕ ಅಂತಿರ್ತಾವ. ಹ್ಯಾಂಗ್ ಶೇರ್ ಆತ ಹಂಗ ರೊಕ್ಕ ಬರ್ತಾವ್ರಿ.
ಇವು ಹಳ್ಳಿಕಾರಿಗೆ ಹೋಲುವಂತ ಒಂದು ಜಾತಿ ನೋಡಿ ಫ್ರೆಂಡ್ಸ್. ಇದು ಮೈಸೂರು ಬೆಂಗಳೂರು ಕಡೆ ಹಳ್ಳಿಕಾರ ಅಂತ ಹೇಳ್ತಾರೆ. ಈ ಕಡೆ ಕಿಲಾರಿಗೆ ಹೋಲುವಂತ ಒಂದು ಮೈಸೂರು ಕಿಲಾರಿ ಅಲ್ರಿ.
ಈ ಸ- ಮೈಸೂರು ಕಿಲ್ಲ ರೀ. ಹಾ, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್.
ಅಣ್ಣ, ಇದು ಎತ್ತುಗಳು ಎಷ್ಟೆಲ್ಲ ಹಾಕ್ಯಾವ ನೀವು?
ಇವು ಕಡಿಯಲ್ಲಿ ಮಲ್ಕಿವ್ರಿ.
ಕಡೆಯಲ್ಲಿ ಮೊಳಕೆ ಅವ.
ಹಾ.
ಅಣ್ಣ, ಏನು ರೇಟ್ ಹೇಳಿರಿ?
ಇವಕ್ಕೆ ಒಂದ್ ಲಕ್ಷ ಹೇಳಿದೆ.
ಒಂದು ಲಕ್ಷ ಹೇಳಿರಿ.
ಹಾ.
ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ಒಂದ್ ಐದು ಕಮ್ಮತ್ತ ಐತಿ.
ಒಂದು ಐದು ಕಮ್ಮತ್ತು.
ಹ್ಮ್.
ಅಣ್ಣ, ಇವು ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳ್ರಿ.
Nine seven four two triple five six three five three five.
Nine seven four two triple five six three five. ಅಣ್ಣ, ಇವು ಯಾವ ಅಣ್ಣ ಓರಿ?
ಇವು ಮೈಸೂರು ಮೈಸೂರು ಕಿಲಾರಿ ಅಂತಾರೆ.
ಮೈಸೂರು ಕಿಲಾರಿ. ಯಾವ ಊರು ಅಣ್ಣ ಇದು? ಯಾವ ಊರು ಅಂತಂದ್ರಿ?
ಇವು ಜೂಣಿಗೆ, ಕಮಲಾಪುರ ಬಲ್ ಜೂಣಿಗೆ.
ಕಮಲಾಪುರ ಬಲ್ಲಿ ಜವಣಿಗೆ ಅಂತಂದ್ರಿ.
ಹಾ.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಹೋರಿಗಳು ಒಂದ್ಸಲ ನೋಡ್ರಿ. ಈ ಬಣ್ಣ ನೋಡ್ರಿ ಯಾವ ರೀತಿ ಇದೆ ಅಂತ. ಸೇಮ್ ಹಳ್ಳಿಕಾರ್ ತರ ಇದೆ ಬಣ್ಣ ಬಣ್ಣ ಮೈಸೂರು ಹಳ್ಳಿಕಾರ್ ತರ.
ದಂದಾಗ ಏಕ್ ನಂಬರ್ ಐತಿ.
ಹಾ, ಕೆಲಸ ಸರಿಯಾಗಿ ಮಾಡ್ತಲ್ರಿ?
ಕೆಲಸ ಸರಿ.
ನಿಮ್ಮ ಮನೆಯವ್ರೇನು ತೊಗೊಂಡ್ ಬೆಳೆಸಿರಿ?
ನಾವು ತೊಗೊಂಡಿದ್ದೇವೆ.
ತೊಗೊಂಡ್ ಬೆಳೆಸಿರಿ.
ಹ್ಮ್.
ಸಣ್ಣ ಎಲ್ಲ ತೊಗೊಂಡ್ರೆ ನಾವು ನಾಲ್ಕಲ್ಲಿ ಇಲ್ಲ ತೊಗೊಂಡ್ರಿ.
ನಾಲ್ಕ ನಾಲ್ಕಲ್ಲಿ ಆಗ್ತದೆ. ಹ್ಮ್.
ಮತ್ತೆ ಈಗ ಮಾರ್ಲತ್ತಿರಲ್ಲ ಯಾಕ?
ಇದು ಕೆಲಸ ಆಗ್ಯದ ಏನ್ ಮೇಡಮ್?
ಕೆಲಸ ಆಗ್ಯದ. ಮತ್ತೆ ಮುಂದೆ ಈಗೇನು ಕೃಷಿ ಮತ್ತೆ ತೊಗರಿ ರಾಶಿ ಮಾಡಿ ಮತ್ತೆ ತೊಗೋತೀರಿ.
ಹ್ಮ್. ಮುಂದ್ ತೊಗರಿ ರಾಶಿ ಮಾಡಿ ಮತ್ತೆ ತಗೋತೀವಿ. ಹ್ಮ್.
ಈಗ ಸದ್ಯ ಹಣ ಬೇಕಾಗ್ಯ, ಅದಕ್ಕೆ ಎದಕ್ ಬೇಕಾಗ್ಯ ಈಗ ಸದ್ಯ ಹಣ?
ಹ್ಮ್. ಎಲ್ಲ ಲಾಗಡಿ ಬೇಕಲ್ಲಪ್ಪ.
ಲಾವಡಿ ಸಾಲ ಎಲ್ಲ ಕಟ್ಲಕ್ ಬೇಕು.
ಹಾ.
ಹೌದೌದು, ಅದಕ್ಕಾಗಿ ಎತ್ತು ಮಾರಿ ಮತ್ತು ತೊಗರಿ ಮುಂದೆ ಮತ್ತೆ ರಾಶಿ ಮುಂದೆ ಮತ್ತೆ ತೊಗೋತೀರಿ.
ಹಾ, ಮತ್ತ ಅವ್ರು ಬರ್ತೈತಿ.
ಹೌದೌದು, ಸರಿ, thank you.
ಅವ್ ದೋನ್ ಲಾಕಡ್ ತೊಂಬೋದು, ಮತ್ ಲಾಕಕ್ ಮಾರೋದು.
ದೇವಣಿ ಜಾತಿಯ ಒಂದು ಎರಡು ಹೋರಿಗಳು ಬಂದಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ ಮಳಖೇಡ ಸಂತೆಗೆ. ಯಾವ ರೀತಿ ಇದೆ ಹೋರಿಗಳು ಅಂತ ಹೇಳಿ ನೋಡಿ, ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡ್ತೀನಿ. ಯಾವ ರೀತಿ ಇದೆ ಹೋರಿಗಳು ನೋಡಿ ಮೊದಲು. ಇವತ್ತು ಮಳಖೇಡ ಸಂತೆ ತುಂಬಾ ತುಂಬಿದೆ ಫ್ರೆಂಡ್ಸ್. ಫುಲ್ ದೇವಣಿ ತಳಿ ಎತ್ತುಗಳು ತುಂಬಾ ಬಂದಿದೆ. ಮೊನ್ನೆ ನಿಮಗೆ ತೋರಿಸ್ತೀನಿ ಮತ್ತು ಯಾವ್ಯಾವ ರೀತಿ ಇದೆ, ಏನು ಬೆಲೆ ಅಂತ ಅಂತೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ಮ್, ಸರಿ ಸರಿ.
ಆಯ್ತು, ಅದ ಅಂದ್ಲತ್ತಾರ ಒಂದ್ ಸ್ವಲ್ಪ.
ಅಣ್ಣ ನಿಮ್ಮ ಹೆಸರು?
ದಿಲೀಪ್ ಅಂತ ಅಣ್ಣ.
ದಿಲೀಪ.
ಹಾಂ, ಇದು ಸಾಲಹಳ್ಳಿ ಅಣ್ಣ.
ಅಣ್ಣ ಯಾವ ಊರು ಅಣ್ಣ ಹೋರಿ? ಸಾಲಾಳಿ. ಅಣ್ಣ ಎಷ್ಟಲ್ಲ ಹಾಕ್ಯವು?
ಇದು ನಾಲ್ಕಲ್ಲ ಅದ ಅಣ್ಣ. ಇದು ಸರಿ ಮಾಡೋದು.
ನಾಲ್ಕಲ್ಲ ಇದು, ಮ- ಎರಡಲ್ಲ?
ಇದು ಸರಿ ಮಾಡೋದು.
ಸರಿ ಮಾಡ್ಯದ.
ಹಾಂ ಹಾಂ, ಇದಕ್ಕೆ ಒಂದು ಲಕ್ಷ ಅಣ್ಣ.
ನಾಲ್ಕಲ್ಲ ಇದು ಸರಿ ಮಾಡ್ಯದ. ಅಣ್ಣ ಏನು ರೇಟ್ ಹೇಳಿರಿ? ಒಂದು ಲಕ್ಷ.
ಹಾಂ,
ಎಷ್ಟು ಬಿಡ್ತೀರಣ್ಣ ಲಾಸ್ಟ್?
ತೊಂಬತ್ತು.
ತೊಂಬತ್ತಾದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight double six zero seven eight double one seven zero.
Eight double six zero seven eight double one seven zero. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ಇವು ದೇವಣಿ ತಳಿಯ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. Thank you ಅಣ್ಣ. ರೊಕ್ಕ ಏನು ತಗೋರಣ, ಯಾಕಂದ್ರೆ ರೈತರಿಗೆ ಒಳ್ಳೇದಾಗ್ಬೇಕಂತೇಳಿ ಮಾಡತ್ತೀವಿ. ರೊಕ್ಕ ತೊಗೊಂಡು ಇವೆಲ್ಲ ಮಾಡೋದು ಮಾಡಲ್ಲ, ಯಾಕಂದ್ರೆ ರೈತರಿಗೆ ಒಳ್ಳೇದಾಗ್ಬೇಕಂತೇಳಿ ಮಾಡತ್ತೀವಿ. ನೋಡಿ ಫ್ರೆಂಡ್ಸ್, ಇವು ಕಿಲಾರಿ ಜಾತಿಯ ಒಂದು ಜೊತೆ ಹೋರಿಗಳಿದೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಅಶೋಕ್.
ಅಶೋಕ್. ಯಾವ ಊರು ಅಣ್ಣ ಎತ್ತ?
ದೇವನೂರ್.
ದೇವನೂರು. ಅಣ್ಣ ಎಷ್ಟೆಲ್ಲ ಹಾಕ್ಯಾವ ನೀವು?
ಕಡೆಯಲ್ಲ ಅವ್ರಿ.
ಕಡೆಯಲ್ಲ ಅಣ್ಣ.
ಹಾಂ.
ಅಣ್ಣ ನೀವು ಏನು ರೇಟ್ ಹೇಳಿರ ನೀವು?
ತೊಂಬತ್ತು ಸಾವಿರ ಏನ್ರಿ.
ತೊಂಬತ್ತು ಸಾವಿರ. ಅಣ್ಣ ಎಷ್ಟು ಬಿಡ್ತಾರೆ ಲಾಸ್ಟ್?
ಎಂಬತ್ತು ಬಂದ್ರೆ ಬಿಡ್ಬೇಕು.
ಎಂಬತ್ತು ಬಂದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double seven six zero one two zero one double five.
Double seven six zero one two zero one double five. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ಎತ್ತುಗಳ ಬಗ್ಗೆ. ಆ, ನಿಮ್ಗೆ ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟ್ ಅವ್ರ ಮನೆ ಹತ್ರ ಹೋಗಿ ನೀವು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಕಿಲ್ಲಾರಿ ಜಾತಿ ಎತ್ತುಗಳಿದೆ.
Thank you ಅಣ್ಣ.
Thank you.
ಯಾಕಂತಂದ್ರ ತೆಗಿಲಿ ವಾಂದ ಇಲ್ಲ, ಲಪಡ ಬರಬಾರದು.
ನೋಡಿ ಫ್ರೆಂಡ್ಸ್, ಇವು ಕರಿ ಜಾತಿಯ ಒಂದು ಆ, ಎಷ್ಟು ಸುಂದರವಾದಂತ ದೇವಣಿ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಫೋನ್ ಹಚ್ಚಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಹೋರಿಗಳು.
ಟಿವಿದಾಗ ಬಿಡ್ತಾರೇನು?
ನಮಸ್ಕಾರ ರೀ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ ಸಾಬ್ರೆ. ಗೋಪಾಲ್ ಚವಾಣ್ ರೀ.
ಗೋಪಾಲ್ ಚವ್ಹಾಣ. ಅಣ್ಣ, ಎಷ್ಟಲ್ಲ ಆಗ್ಯಾವ?
ಹೌದ್ರಿ. ಏನ್ರಿ?
ಅಲ್ಲ ಅಲ್ಲ ಎಷ್ಟ?
ಆರಲ್ಲವ್ರಿ, ಆರಲ್.
ಆರಲ್ಲವ.
ಹಾ, ನೀವು ಎರಡಕ್ರಿ ಒಂದ್ ಎಂಬತ್ತು ಹೇಳಿನ್ರಿ.
ಅಣ್ಣ, ಏನ್ ರೇಟ್ ಹೇಳಿರಿ? ಒಂದ್ ಎಂಬತ್ತು ಹೇಳಿರಿ. ಎಷ್ಟು ಬಿಡ್ತೀರಿ ಲಾಸ್ಟ್ ಕೊನಿತನ?
ಬೇಡ್ರಿ, ನೀವು ಬೇಡದ್ರೆ ಹೇಳ್ತೀವ್ರಿ.
ಇಲ್ಲ ಇಲ್ಲ, ಒಂದ್ ಎಂಬತ್ತು ಅಂದ್ರೆ ಲಾಸ್ಟ್ ಕೊನಿ ಎಷ್ಟು ಬಿಡ್ತೀರಿ?
ಎಪ್ಪತ್ತ ಕೊಡಮ್ರಿ.
ಒಂದ್ ಎಪ್ಪತ್ತು.
ಹಾ, Double nine zero two four seven three triple four.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double nine zero two four seven three triple four.
ಹಾ,
ಅಣ್ಣ, ನೀವು ವ್ಯಾಪಾರಿಗಳ ರೈತರ?
ನಾ ವ್ಯಾಪಾರ ಮಾಡ್ತೀನಿ, ನಾಲ್ಕು ನಾಲ್ಕು ರೈತರಿಗೆ ತಂದು ಕೊಡ್ತೀನಿ.
ಹಾಂ ಹಾಂ, ವ್ಯಾಪಾರ ವ್ಯಾಪಾರಸ್ಥರು ನೋಡ್ರಿ. ನಿಮ್ಗೆ ಏನಾದ್ರು ಎತ್ತುಗಳು ಬೇಕಾದ್ರೆ ಇವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ಅಂದ್ರೆ ಎಂತ ಎತ್ತುಗಳು ಬೇಕು ಅಂತ ಎತ್ತುಗಳು ತಂದು ಕೊಡ್ತಾರೆ ನೋಡಿ ಫ್ರೆಂಡ್ಸ್.
ಹಾ, ಆಯ್ತು ಆಯ್ತು,
ನಮಸ್ಕಾರ ಮತ್ತೆ ಫ್ರೆಂಡ್ಸ್, ಕಿಲಾರಿ ಜಾತಿಯ ಎರಡು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್.
ನಮಸ್ಕಾರ.
ಈ ಎತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೀನಿ. ಇವ್ರು ಅಣ್ಣವ್ರು ತಿಳ್ಕೊಂಡಿದೆ ನೋಡ್ರಿ. ಸಮೀಪ ಬರಗುಡಿಸ್ತಾ ಇಲ್ಲ ಎತ್ತುಗಳು ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಕ್ಬೂಲ್.
ಹಾ, ಮಕ್ಬೂಲ್.
ಹಾ,
ಅಣ್ಣ ಎಷ್ಟೆಲ್ಲ ಹಾಕ್ಯವು?
ಇದು ಆರಲ್ಲಿ ಅದ ರೀ, ನಾಲ್ಕಲ್ಲಿ ಅದ.
ಇದು ಆರಲ್ಲ, ಇದು ನಾಲ್ಕಲ್ಲ.
ಹಾ, ಇದು ಒಂದು ಲಕ್ಷ ಮೂವತ್ತು.
ಅಣ್ಣ ಏನ್ ರೇಟ್ ಹೇಳಿರಿ? ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳಿರಿ.
ಹಾ,
ಅಣ್ಣ ಎಷ್ಟು ಬಿಡ್ತೀರಿ ಲಾಸ್ಟ್?
ಲಾಸ್ಟು ಒಂದು ಹತ್ತು ಕೊಡ್ತೇವೆ.
ಒಂದು ಹತ್ತು ಸಾವಿರ ಬಿಡ್ತೀರಿ.
ಹಾ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double zero double eight zero nine six two zero.
Nine double zero double eight zero nine six two zero. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ನೀವು ಬಂದು ಇಲ್ಲಿ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆ, ಎತ್ತುಗಳು ಮಾತ್ರ ತುಂಬ ಚೆನ್ನಾಗಿದೆ. ಯಾರಿಗಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾತಾಡ್ಬೋದು ಫ್ರೆಂಡ್ಸ್. Thank you friends. ಇವತ್ತಿನ ಮಳಖೇಡ ಒಂದು ಸಂತೆಯಲ್ಲಿ ಎಚ್ ಎಫ್ ತಳಿಯ ಒಂದು ಆಕಳ ಬಂದಿದೆ ನೋಡಿ ಫ್ರೆಂಡ್ಸ್.
ಆಯ್ತು ಆಯ್ತು ಆಯ್ತಾಯ್ತು, ಬಾರೋತನ ಹಾಕ್ ಬಾರೋ ಅಂದಿರ್ತಾನ ರೀ.
ನೋಡಿ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್.
ಹಾ,
ಜರ್ಸಿ ಎಚ್ ಎಫ್ ತಳಿಯ ಜರ್ಸಿ ಆಕಳ ಬಂದಿದೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಎರಡು ಆಕಳ ಇದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರು ತಿಳ್ಕೊಂಡು ಬನ್ನಿ ಫ್ರೆಂಡ್ಸ್, ಹೋಗೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಎಲ್ಲಪ್ಪ ಅಂತ್ರಿ.
ಎಲ್ಲಪ್ಪ. ಅಣ್ಣ ಇವು ಆಕಳ ನಿಮ್ಮೇನ?
ನಮ್ಮ ಗೊಬ್ಬರ ಗೊಬ್ಬರ ಬಿ
ಯಾವ ಊರು ಅಣ್ಣ? ಹಾ, ಗೊಬ್ಬರ ಬಿ. ಅಣ್ಣ ಇದಕ್ಕೆ ಏನ್ ರೇಟ್ ಹೇಳಿರಿ ಅಣ್ಣ?
ಎಪ್ಪತ್ತೈದು ರೀ.
ಎಪ್ಪತ್ತೈದು.
ಹ್ಮ್,
ಇದು ಮ್, ಸೂಲಾಗಿ ಎಷ್ಟು ಸೂಲಾಗ್ಯಾವಣ್ಣ?
ಇವು ಎರಡು ಎರಡು ಇದಾವ, ಮೂರನೇದು ಗಬ್ಬ ಅವ್ರ.
ಎರಡೆರಡು ಇದಾವ, ಈಗ ಮೂರನೇ ಅದ.
ಮೂರನೇದು ಎರಡು ರೀ.
ಇದು ಅಣ್ಣ ಎರಡು ಇದಾವ ಅಣ್ಣ.
ಹ್ಮ್, ಹಾ, ಸೋಲವರ್.
ಅಣ್ಣ ಈಗ ಸೂಲವ ಅಣ್ಣ? ಸೂಲವ.
ಹ್ಮ್, ಎಪ್ಪತ್ತೈದು ಎಪ್ಪತ್ತೈದು.
ಅಣ್ಣ ಏನ್ ರೇಟ್ ಹೇಳಿರಿ ಅಣ್ಣ ಇದಕ್ಕೆ? ಎರಡು ಎಪ್ಪತ್ತೈದು ಎಪ್ಪತ್ತೈದು. ಏನ್ ಬಿಡ್ತೀರಣ್ಣ ಲಾಸ್ಟ್?
ಲಾಟೇನು ನೋಡಿ ತಕೊಂಡ್ ಮಾಡಿ ಬಿಡ್ತಾರೆ.
ಹೆಚ್ಚು ಕಮ್ಮಿ ಮಾಡಿ ಬಿಡ್ತೀರಿ.
ಹ್ಮ್,
ನೋಡ್ರಿ ಫ್ರೆಂಡ್ಸ್, ಏನೋ ಹೆಚ್ಚು ಕಮ್ಮಿ ಮಾಡಿ ಬಿಡಮ್ಮ ಅಂತ ಹೇಳ್ತಾ ಇದಾರೆ ಅಣ್ಣವರು. ನೋಡಿ ಎರಡು ಎಚ್ ಎಫ್ ಜಾತಿಯ ಜರ್ಸಿ ಆಕಳುಗಳಿದೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven zero one nine one nine four two eight two double zero.
Seven zero ಹಾಂ one nine four two eight two double zero. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತಗೊ- ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ದೇವಣಿ ಜಾತಿಯ ಎರಡು ಹೋರಿಗಳು ಬಂದಿದೆ. ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತೋರಿಸ್ತೀನಿ.
ಆರಲ್ಲ.
ಯಾವ ರೀತಿ ಇದೆ ಎತ್ತುಗಳು, ಏನು ಎಂತ ಬೆಲೆ ಏನು ಅಂತ ಎಲ್ಲ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಅಣ್ಣವ್ರಿಗೆ ಕೇಳೋಣ. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ಅಂತ ಹೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಲಾಲ್ ಅಹಮದ್.
ಲಾಲ್ ಅಹಮದ್. ಅಣ್ಣ ಇವು ಯಾವ ಅಣ್ಣ ಇವು ಎತ್ತು?
ಸದ್ದು ಜೇವರ್ಗಿ ತಾಲೂಕು ಮದ್ರಿ.
ದೇವಣಿ ತಾಲೂಕು ಮದ್ರಿ.
ಮದ್ರಿ.
ಅಣ್ಣ ಇವು ಎಷ್ಟೆಲ್ಲ ಹಾಕ್ಯವಣ್ಣ?
ಆರಲ್ಲ.
ಆರಲ್ಲ ಅಣ್ಣ. ಏನು ರೇಟ್ ಏನು ಹೇಳಿ ಅಣ್ಣ?
ರೇಟು ತಗೊಂಡಿದ್ದೇವೆ ನಾವು.
ಅಣ್ಣ
ಇನ್ನ ತಗೊಂಡಿದ್ದೇವೆ.
ತೊಗೊಂಡ್ರಿ ನೀವು?
ಹ್ಞೂ,
ಎಷ್ಟು ತೊಗೊಂಡ್ರಿ ಅಣ್ಣ?
ಒಂದು ಐವತ್ತು.
ಒಂದು ಐವತ್ತು ತೊಗೊಂಡ್ರಿ. ಈಗ ತೊಗೊಂಡು ಮನೆ ನಡೆದ್ರಿ, ಇಲ್ಲೇ ತೊಗೊಂಡ್ರಿ ಅಣ್ಣ?
ಹ್ಞೂ ಹ್ಞೂ.
ಈಗ ಎದ್ರ ಸಲುವಾಗಿ ಅಣ್ಣ ವ್ಯಾಪಾರಸ್ಥರ ನೀವು?
ಇಲ್ಲ, ರೈತರು.
ರೈತರಣ್ಣ, ಮನೆ ತೊಗೊಂಡು ನಡೆದ್ರಿ.
ರೈತರು. ಹೌದು.
ಹೌದು ನೋಡ್ರಿ ಅಣ್ಣವರು ಎಷ್ಟು ತೊಗೊಂಡ್ರಿ ಅಣ್ಣ? ಒಂದು ಒಂದು ಐವತ್ತು ತೊಗೊಂಡು ನಡೆದ್ರ ನೋಡ್ರಿ ಅಣ್ಣವರು ಈ ಒಂದು ದೇವಣಿ ಜಾತಿಯ ಊರುಗಳನ್ನ ರೈತರಂತ ಹೇಳ್ತಾ ಇದಾರೆ.
ಒಂದು ಐವತ್ತು.
ಫ್ರೆಂಡ್ಸ್, ತುಂಬಾ ಜನ ಕಾಮೆಂಟ್ ಮಾಡಿ ದೇವಣಿ ಜಾತಿಯ ಆಕಳು ಸ್ವಲ್ಪ ತೋರಿಸ್ರಿ ಅಂತ ಹೇಳ್ತಾ ಇದ್ರಲ್ಲ, ಇಲ್ಲಿ ದೇವಣಿ ಜಾತಿಯ ಪ್ಯೂರ್ ಒಂದು ಆಕಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಡ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ದೇವಣಿ ಜಾತಿಯ ಒಂದು ಆಕಳಿದೆ ನೋಡ್ರಿ ಯಾವ ರೀತಿ ಇದೆ. ಅಣ್ಣ ಇದು ಕರ ಎಣಕರನ ಗಣಕರನ?
ಎಣ್ಕರ ಅದ.
ಗಣಕರ ಅದ. ಅಣ್ಣ ಏನ್ ರೇಟ್ ಹೇಳಿರಿ?
ಈ ಐವತ್ತು ಸಾವಿರ ಅಣ್ಣ.
ಐವತ್ತು ಸಾವಿರ. ಅಣ್ಣ ಲಾಸ್ಟ್ ಎಷ್ಟು ಬಿಡ್ತೀರಣ್ಣ?
ನಲವತ್ತೈದು ನಲವತ್ತಾರು ತನಕ ಕೊಡ್ತೀವಿ ಅಣ್ಣ.
ನಲವತ್ತೈದು ನಲವತ್ತಾರು ತನಕ ಕೊಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven eight two nine four five five four five nine.
Seven eight two nine four five five four five nine. ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ಅಣ್ಣವ್ರು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನಿಮ್ಮ ಹೆಸರು?
Mahipal Reddy ಅಣ್ಣ.
ಮೈಪಾಲ್ ರೆಡ್ಡಿ ರೀ. ಅಣ್ಣ ಯಾವ್ದು ಇದು ಆಕಳು?
ಕೋಲ್ಕುಂದ, ಸೇಡಂ ತಾಲೂಕು ಕೋಲ್ಕುಂದ.
ಸೇಡಂ ತಾಲೂಕು ಕೋಲ್ಕುಂದ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಹಾಲು ಎಷ್ಟು ಕೊಡ್ತಾನೆ ಇದು?
ಎರಡು ಲೀಟರ್ ಕೊಡ್ತಾವ.
ಎರಡು ಲೀಟರ್ ಕೊಡುತ್ತೆ ನೋಡಿ ಫ್ರೆಂಡ್ಸ್, ಇದು ಎರಡು ಲೀಟರ್ ಹಾಲು ಕೊಡುತ್ತೆ ಅಂತ ಹೇಳ್ತಾ ಇದಾರೆ. ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತೆಗೆದುಕೊಂಡು ಹೋಗ್ಬೋದು. ಫ್ರೆಂಡ್ಸ್, ಇವತ್ತು ಇಲ್ಲಿಯವರೆಗೆ ಮಳಖೇಡ ಸಂತೆಯಲ್ಲಿ ದನಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಮತ್ತೆ ಈ ರೀತಿಯಾದಂಥ ಸುಂದರವಾದಂಥ ವಿಡಿಯೋಗಳನ್ನು ನಾನು ಮಾಡಿ ಹಾಕ್ತೇನೆ ಎಲ್ಲ ಸಂತೆಗಳಲ್ಲಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, tata, bye bye, take care friends.